ಶನಿಮಾರ್ ದೇವಸ್ಥಾನಕ್ಕೆ ನಿನ್ನ ಬಸವಣ್ಣನಾಗಿ ತೆರೀಬೇಕಂತ ಹೇಳಿ ಆ ಗ್ರಾಮದವರು ಬಂದು ಸಂತೋಷವರಿಂದ ದಾನವಾಗಿ ತಗೊಳ್ತಾ ಇದ್ದಾರೆ ಇವ್ರ ಕಡೆಯಿಂದ ದಾನವಾಗಿ ತೋರಿಸ್ತಾ ಇದ್ದೀವಿ ಅವರಿಗೆ ದಾಗ ಎದ್ದು ಕೊಡ್ತಾರೆ ನೀನು ಆ ದೇವ್ರನ್ನ ಹೊತ್ಕೊಂಡು ಪ್ರಪಂಚಕ್ಕೆಲ್ಲ ಒಳ್ಳೇದು ಮಾಡಿ ಈ ನಿನ್ನ ಭಕ್ತಾದಿಗಳಿಗೆಲ್ಲ ಕಷ್ಟ ಸುಖಕ್ಕೆ ಸ್ಪಂದಿಸಿ ಅವರ ಕಷ್ಟ ಕಾರ್ಪಣ್ಯಗಳಿಗೆ ಭಾಗಿಯಾಗಬೇಕು ಅಂತ ಗೊತ್ತಾಯ್ತು ನಮ್ಮ ಒಂದು ಜನಸ್ಥೆ ನಿರಾಶ್ರ ಆಶ್ರಮ ದೇವರ ಮಕ್ಕಳ ಆಶೀರ್ವಾದ ಪಡ್ಕೊಂಡು ಅಲ್ಲಿರ್ತಕ್ಕಂಥ ಶ್ರೀ ಧರ್ಮಶನೇಶ್ವರ ಸ್ವಾಮಿ ಅವರಿಗೆ ಒಂದು ಅರ್ಕೆಯನ್ನು ಇಟ್ಟಿದ್ರು ಏನಪ್ಪಾ ಅಂತ ಹೇಳಿದ್ರೆ ಅಲ್ಲಿ ಒಂದು ಬಸಪ್ಪನ್ನ ಬಿಡ್ತೀನಿ ಅಂತ ಅದೇ ಮಾತಿನ ಪ್ರಕಾರವಾಗಿ ಇವತ್ತು ಬಿಗ್ ಬಾಸ್ ಇಂದ ಬಂದ ನಂತರ ಅದೇ ಮಾತಿನ ಪ್ರಕಾರವಾಗಿ ಇವತ್ತು ಒಂದು ಗೋಮಾತೆಯನ್ನ ಅಂದ್ರೆ ಬಸಪ್ಪನನ್ನ ನಮ್ಗೆ ಉಡುಗೊರೆಯಾಗಿ ಕೊಟ್ಟಿದ್ದಾರೆ

ಅಲ್ಲಿಂದಲೇ ತೋರಿಸ್ಬಿಡಿ ಎಲ್ಲಾರ್ಗು ಅಲ್ಲಿಂದಲೇ ತೋರಿಸ್ಬಿಡಿ ಎಲ್ಲರೂ ಅಲ್ಲಿಂದಲೇ ನಮಸ್ಕಾರ ಮಾಡ್ಕೊಡಿ ನಿನ್ನ ಒಂದು ಕ್ಷೇತ್ರಕ್ಕೆ ಶನಿ ದೇವಸ್ಥಾನಕ್ಕೆ ನಿನ್ನ ಬಸವಣ್ಣನಾಗಿ ಬಡಿಬೇಕಂತೇಳಿ ಆ ಗ್ರಾಮದವರು ಬಂದು ಸಂತೋಷವರಿಂದ ದಾನವಾಗಿ ತಗೊಳ್ತಾ ಇದ್ದಾರೆ ಇವ್ರ ಕಡೆಯಿಂದ ದಾನವಾಗಿ ಇದ್ದೀವಿ ಅವರಿಗೆ ದಾರಿ ಎರೆದು ಕೊಡ್ತಾರೆ ನೀನು ಆ ದೇವ್ರನ್ನ ಹೊತ್ಕೊಂಡು ಪ್ರಪಂಚಕ್ಕೆಲ್ಲ ಒಳ್ಳೇದು ಮಾಡಿ ಇಡೀ ನಿನ್ನ ಭಕ್ತಾದಿಗಳಿಗೆಲ್ಲ ಕಷ್ಟ ಸುಖಕ್ಕೆ ಸ್ಪಂದಿಸಿ ಅವರ ಕಷ್ಟ ಕಾರ್ಪಣ್ಯಗಳಿಗೆ ಭಾಗಿಯಾಗಬೇಕು ಒಪ್ಪಿದ್ಯಾ ಅಂತ ಗೊತ್ತಾಯಿತು ಅದಕ್ಕೆ ಏರಿಸ್ತಾ ಎರಿಸ್ತಾಯಿದ್ದೀನಿ ಅವರು ಈ ಕರು ಈ ಕರು ಇನ್ನು ಮುಂದೆ ಇನ್ನು ಮುಂದೆ ಭಗವಂತನ ಭಗವಂತನ ಸನ್ನಿಧಾನಕ್ಕೆ ಹೋಗಿ ಸನ್ನಿಧಾನಕ್ಕೆ ಹೋಗಿ ಭಗವಂತನ ಮೆರಿಲೆಂದು ಭಗವಂತನಾಗಿ ಮೆರೀಲೆಂದು ಯೋಗ ಯೋಗೇಶ್ರು ಅವರಿಗೆ ದಾರಿಯಾಗಿ ಕೊಡ್ತಾ ಇದ್ದೀನಿ ಸ್ನೇಹಿ ಯೋಗೇಶ್ರು ಅವರಿಗೆ ದಾರಿ ಕೊಡ್ತಾ ಇದ್ದೀನಿ

ಕೂತ್ಕೊಳ್ಳಿ ಹಂಗೆ ಚಕಬಳ್ಳಕ ಕೂತ್ಕೊಳ್ಳಿ ಶ್ರದ್ಧಾ ಭಕ್ತಿಯಿಂದ ಯಾವುದೇ ತೊಂದರೆಗೂ ಅವಕಾಶ ಕೊಡದಿರ ಸತ್ಯವಾಗಿ ನಡ್ಕೋತೀನಿ ನೀನು ಬಂದು ನಮ್ಮ ಕ್ಷೇತ್ರನ ಉದ್ಧಾರ ಮಾಡು ಅಂತ ಕೇಳ ಮುಂದೆ ಆಶೀರ್ವಾದ ಮಾಡು ಬಾ ಬಾ ಮುಂದೆ ಬಾ ಮುಂದೆ ಬಾ ಏ ತಬೇಡಪ್ಪ ತಳಬೇಡಬೇಡಿಬೇಡಿ ಹತ್ರ ಬಾಪ್ಪ ಬಾರೆ ಮುಂದೆ ಬರ್ರ್ಯಾ ಆಶೀರ್ವಾದ ಮಾಡು ಬಾ ಆಶೀರ್ವಾದ ಮಾಡು ಬಾ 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 ಇಡು ಹಾಂ ಇಟ್ಕೊಡ್ರಿ ಸೈ ನನಗೆ ಹಾಂ ಅಲ್ಲೇನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ ಬಲ್ಲಪ್ಪ ಅದನ್ನು ಹಾಂ ಸ್ನೇಹಿತರ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್ ನುಡಿದಂತೆ ನಡೆದ ನಮ್ಮ ಹೊರ್ತೂರು ಸಂತೋಷ್ ಅಣ್ಣ ಅವರು ಬಿಗ್ ಬಾಸ್ಗೆ ಹೋಗೋಕ್ಕಿಂತ ಮುಂಚೆ ಅಂದರೆ ಹೋದ ವರ್ಷ ಮಾರ್ಚಲ್ಲೇ ಅವರು ನಮ್ಮ ಒಂದು ಜನಸ್ನೇಹಿ ನಿರಾಚಿತ್ರ ಆಶ್ರಮಕ್ಕೆ ಭೇಟಿ ಕೊಟ್ಟು ನಮ್ಮ ಒಂದು ಜನಸ್ನೇಹ ನಿರಾಚಿತ್ರ ಆಶ್ರಮದಿರತಕ್ಕಂಥ ದೇವರ ಮಕ್ಕಳು ಆಶೀರ್ವಾದ ಪಡ್ಕೊಂಡು ಅಲ್ಲಿರ್ತಕ್ಕಂಥ ಶ್ರೀ ಧರ್ಮಶನೇಶ್ವರ ಅವರಿಗೆ ಒಂದು ಅರ್ಕೆಯನ್ನು ಇಟ್ಟಿದ್ದರು ಅಂತ ಹೇಳಿದ್ರೆ ಅಲ್ಲಿಗೆ ಒಂದು ಬಸಪ್ಪನ್ನು ಬಿಡ್ತೀನಿ ಅಂತ ಅದೇ ಮಾತಿನ ಪ್ರಕಾರವಾಗಿ ಇವತ್ತು ಬಿಗ್ ಬಾಸಿಂದ ಬಂದು ನಂತರವೂ ಕೂಡ ಅದೇ ಮಾತಿನ ಪ್ರಕಾರವಾಗಿ ಇವತ್ತು ಒಂದು ಗೋಮಾತೆಯನ್ನು ಅಂದರೆ ಬಸಪ್ಪನನ್ನು ನಮಗೆ ಉಡುಗೊರೆಯಾಗಿ ಕೊಟ್ಟಿದ್ದಾರೆ ಅವರ ಕುಟುಂಬಕ್ಕೆ ಭಗವಂತ ಆಯುಷು ಆರೋಗ್ಯ ಕೊಡಲಿ ಸುಖ ಶಾಂತಿ ಕೊಡಲಿ ಇವತ್ತೇನು ಅವರು ಒಂದು ಬಸಪ್ಪನನ್ನು ನಮಗೆ ಕೊಟ್ಟಿದ್ದಾರೆ ಇದೊಂದು ಲೋಕ ಕಲ್ಯಾಣಕ್ಕಾಗಿ ಅನಾಥರು ನಿರ್ಗತಿಕರು ಅಸಹಾಯಕರು ರಸ್ತೆಯಲ್ಲಿ ಒಂದೊತ್ತು ಊಟ ಇಲ್ಲದೆ ನರಳುತ್ತಾ ಇರ್ತಕ್ಕಂಥ ಎಷ್ಟೋ ಅನಾಥ ಜನರನ್ನು ಸಾಕ್ತಾ ಇರ್ತಕ್ಕಂಥ ನಮ್ಮಂಥ ಆಶ್ರಮಗಳಿಗೆ ಇಷ್ಟೊಂದು ಒಲವಿರೋದು ತುಂಬ ಖುಷಿಯಾಗುತ್ತೆ ಜೊತೆಗೆ ಇನ್ನು ಮುಂದಿನ ದಿನಗಳಲ್ಲಿ ಲೋಕ ಕಲ್ಯಾಣದ ಕೆಲಸಗಳು ಬಸಪ್ಪನಿಂದ ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡುವಂಥ ಪ್ರಯತ್ನ ನಾವು ಮಾಡ್ತೀವಿ ಜೊತೆಗೆ ಇದಕ್ಕೆ ಜನರಿಗೋಸ್ಕರ ಜನರಿಗಾಗಿ ಯುವ ಬಸಪ್ಪನನ್ನ ಉಡುಗೊರೆಯಾಗಿ ನಮಗೆ ಕೊಟ್ಟಿದ್ದಾರೆ ಜನಸ್ನೇಹಿ ಬಸಪ್ಪ ಅಂತಲೇ ಒಂದು ನಾಮಕರಣ ಕೂಡ ನಾವು ಇವತ್ತು ಮಾಡ್ತಾ ಇದೀವಿ ಆ ಹೆಸರಿನಿಂದನೇ ಇಡೀ ಕರ್ನಾಟಕದಲ್ಲಿ ಒಂದು ಒಳ್ಳೆಯ ಸಮಾಜ ಸೇವೆಯನ್ನು ಮಾಡಲಿಕ್ಕಾಗಿ ಬಸಪ್ಪನನ್ನು ನಾವು ನೇಮಕ ಮಾಡ್ತಾ ಇದ್ದೀವಿ ಇಲ್ಲಿ ಯಾ ನಮ್ಮ ಆಶ್ರಮದಲ್ಲಾಗಿರ್ಬೋದು ಫೌಂಡರ್ ಅಂತ ಆಗಲಿ ಸಂಸ್ಥಾಪಕ ಅಂತ ಆಗಲಿ ಯಾರೂ ಇಲ್ಲ ಇನ್ನು ಮುಂದಕ್ಕೆ ಬಸಪ್ಪ ಅವರೇ ಎಲ್ಲವನ್ನ ಮುಂದೆ ನಡೆಸ್ಕೊಳ್ತಾ ಹೋಗ್ತಾರೆ ಇದಕ್ಕೆ ಹೊರ್ತುರು ಸಂತೋಷ ಅಣ್ಣವರು ನಮ್ಮ ಅಣ್ಣವರ ಆಶೀರ್ವಾದ ಸಿಕ್ಕಿದ್ದು ಭಾಳ ಗೌಡಿಗೆರೆ ಸ್ವಾಮೀಜಿಯವರ ಆಶೀರ್ವಾದ ಸಿಕ್ಕಿದ್ದು ಭಾಳ ಸಂತೋಷ ಆಯಿತು ನಮಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಮಹೇಶ್ ಅಣ್ಣವರು ಇಡೀ ಕರ್ನಾಟಕದ ಎಲ್ಲ ನನ್ನ ಅಣ್ಣಂದ್ರಿಗೂ ಕೂಡ ನನ್ನನ್ನು ಇಷ್ಟಪಡೋರು ಪ್ರೀತಿಸೋರು ಆಶೀರ್ವಾದ ಮಾಡೋ ಪ್ರತಿಯೊಬ್ಬರಿಗೂ ಕೂಡ ನಾನು ಕೋಟಿ ಕೋಟಿ ನಮಸ್ಕಾರ ಕೆಲಸಕ್ಕೆ ಇಷ್ಟಪಡ್ತೀನಿ ಮುಖ್ಯವಾಗಿ ಸಂತೋಷ್ ಅಣ್ಣ ಅವ್ರಿಗೆ ನಾನು ಮನಸ್ಸಿನಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳ್ಸಕ್ಕೆ ಇಷ್ಟಪಡ್ತೀನಿ ನಮ್ಮ ಒಂದು ಆಶ್ರಮಕ್ಕೆ ಈ ಥರದ್ದೊಂದು ಉಡುಗೊರೆ ಕೊಡ್ತಾ ಇದ್ದೀರಾ ಬಟ್ ನಮ್ಮ ಆಶ್ರಮದ ಬಗ್ಗೆ ತಮ್ಗೆ ಏನು ಅನಿಸುತ್ತೆ ಯಾಕೆ ಕೊಡಬೇಕು ಅನ್ನಿಸ್ತು ತಮಗೆ ಇಲ್ಲ ನಿಮ್ಮ ಆಶ್ರಮಕ್ಕೆ ನಾನು ಬಂದಾಗ ಅಲ್ಲಿ ದನಗಳನ್ನ ಎಲ್ಲ ನೋಡಿದೆ ನೋಡಿದಾಗ ಏನಂತಂದರೆ ಎಲ್ಲೋ ಸಮಾಜಮುಖಿ ಕೆಲಸ ಮಾಡೋ ಇರಲಿ ಅವತ್ತು ಭಾರಿ ಮೆರವಣಿಗೆ ಮಾಡ್ತೀನಿ ಊರಲ್ಲಿ ದೇವ್ರಗಳನ್ನೆಲ್ಲ ಕರೆಸಿ ನಮ್ಮ ಊರಿಗಳನ್ನ ಕರೆಸಿ ಎಲ್ಲೋ ಒಂದು ಒಳ್ಳೆಯ ಕಾರ್ಯ ನಡೀತೈತೆ ಅಂತಂದು ಅವಾಗ ನಮ್ಮ ಕೈ ಜೋಡಿಸಿ ಏನ ನಾಲ್ಕಾರು ಜನಕ್ಕೆ ಒಳ್ಳೇದಾಗಲಿ ಅಂತಂದ್ರೆ ನಮ್ಮ ಇದನ್ನು ಇರಲಿ ಅಂತ ಇವತ್ತು ಬಸಪ್ಪನ ಇವ್ರ ಕ್ಷೇತ್ರಕ್ಕೆ ಒಂದು ಕ್ಷೇತ್ರ ಪಾಲಕನಾಗಿ ಏನಣ್ಣ ಎಲ್ಲರೂ ಎಷ್ಟೇ ನಿಮ್ಮ ವೈಮಾನಸಗಳಿರಲಿ ಇನ್ನೊಂದಿರಲಿ ಬಸಪನ ಅಂತ ಬಂದಾಗ ಎಲ್ಲರೂ ತಲೆ ಬಾಗಲೇಬೇಕು ಅದಕ್ಕೆ ಆಯಪ್ಪನ ಎಲ್ಲ ಮುಂದಿಂದು ನಡೆ ಒಳ್ಳೆ ರೀತಿನಲ್ಲಿ ಮಾಡಲಿ ಅಂತ ಯಾವುದೇ ಉದ್ದೇಶಪೂರ್ವಕವಾಗಲಿ ಗೊತ್ತೋ ಗೊತ್ತಿಲ್ಲದಿರೋ ಇದನ್ನು ಯಾರು ಅನ್ಯಾಯ ಆಗಬೇಕು ನೆಲ ಕಾಪಾಡಲಿ ಜೈಹಳ್ಳಿಕಾ ಜಯ ಹಳ್ಳಿಕಾ ಮೂವತ್ತೊಂದನೇ ತಾರೀಕು ನಮ್ಮ ಜನಸ್ನೇಹಿ ನಿರಾಚಿತ್ರ ಆಶ್ರಮದಲ್ಲಿ ಇರತಕ್ಕಂಥ ಶ್ರೀ ಧರ್ಮಚನೇಶ್ವರ ಸ್ವಾಮಿ ಅವರಿಗೆ ಜಾತ್ರಾ ಮಹೋತ್ಸವವನ್ನು ಕೂಡ ಹಮ್ಮಿಕೊಂಡಿದ್ದೀವಿ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಇಡೀ ಇತಿಹಾಸದಲ್ಲೇ ಕರ್ನಾಟಕದಲ್ಲೇ ಹೇಳಬೇಕು ಅಂದ್ರೆ ಒಂದು ಅನಾಥಾಶ್ರಮದಲ್ಲಿ ಜಾತ್ರೆ ನಡೀತಾ ಇರೋದು ಎರಡನೇ ವರ್ಷದಲ್ಲಿ ಇದೀವಿ ಇದು ಫಸ್ಟ್ ಟೈಮ್ ನಡೀತಾ ಇರೋದು ಸೊ ಎರಡನೇ ವರ್ಷ ಇವಾಗ ಒಂದು ಮೊದಲನೇ ವರ್ಷ ಕೂಡ ಅವ್ರತ ಸಂತೋಷ ಮುಂದೆ ನಿಂತ್ಕೊಂಡು ಮಾಡಿಕೊಟ್ಟಿದ್ರು ಈ ವರ್ಷ ಕೂಡ ನೀವೇ ಮುಂದೆ ನಿಂತು ನನಗೆ ಸಹಕಾರ ಕೊಡಬೇಕು ಪ್ರೀತಿ ಕೊಡಬೇಕು ಇಡೀ ಕರ್ನಾಟಕ ಜನರ ಆಶ್ವಾದ ಜೊತೆಗೆ ನಿಮ್ಮ ಆಶೀರ್ವಾದ ನಂಗೆ ತುಂಬಾ ಬೇಕು ಪ್ರತಿ ವರ್ಷ ಪ್ರತಿ ವರ್ಷ ಈ ಸಲ ನೋಡಬೇಕು ಸ್ವಲ್ಪ ಪ್ರೋಗ್ರಾಮ್ಸ್ ದೂರ ಇದೆ ಯಾವತ್ತಾದ್ರೂ ಒಂದಿನ ಬಂದು ಭೇಟಿ ಥ್ಯಾಂಕ್ಸ್ ಅಣ್ಣ ಒಳ್ಳೇದಾಗಲಿ ಎಲ್ರಿಗೂ ದಯವಿಟ್ಟು ವಿಡಿಯೋ ಶೇರ್ ಮಾಡಿ ವರ್ತೂರ್ ಸಂತೋಷ ಅಣ್ಣವ್ರಿಗೆ ಪ್ರತಿಯೊಬ್ಬರು ಆಶೀರ್ವಾದ ಮಾಡಿ ಇನ್ನೂ ಅನೇಕ ದೇವಸ್ಥಾನಗಳಿಗೆ ಈ ರೀತಿ ಕೊಡುಗೆ ಕೊಡುವಂಥ ಶಕ್ತಿ ಹೋಗುವಂಥ ಕಾರಣಸ್ಲಿ ಒಳ್ಳೇದಾಗಲಿ ಜೈ ಹಿಂದ್ ಜಯ ಕಂಠಕ ಮಾತೆ ಶನೇಶ್ವರ ಒಳ್ಳೇದು ಮಾಡಿ